ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಈ ಕಡೆ ಸಿದ್ದನ ಎಲ್ಲರೂ ಸಹ ಕೇಳ್ತಾ ಇರ್ತಾರೆ, ಮನೆಯವರೆಲ್ಲರೂ ಸಹ ಕೇಳ್ತಾ ಇರ್ತಾರೆ, ಯಾಕೆ ಈ ಥರ ಇದೆಯಾ, ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಒಂಥರ ವಿಚಿತ್ರ ಕಾಡ್ತಿದ್ಯಾ, ಯಾಕೆ ನಿನ್ನ ಬಿಹೇವಿಯರ್ ಎಲ್ಲ ಚೇಂಜ್ ಆಗಿದೆ, ಏನು ಟೆನ್ಷನ್ ಇರ್ಬೋದು, ಹೇಳು ಹೇಳು ಅಂತ ಎಲ್ಲ ಕೇಳ್ತಿರ್ಬೇಕಾದ್ರೆ, ಓಹೋ ಎಲ್ಲರಿಗೂ ಅನುಮಾನ ಬಂದಿದೆ, ಏನು ಮಾಡೋದು ಅಂತ ಸಿದ್ದು ಯೋಚನೆ ಮಾಡ್ತಾ ಹೇಳ್ತಾ ಇರ್ತಾನೆ. ನಾನು ಮೆಂಟಲಿ ಅಪ್ಸೆಟ್ ಆಗಿದ್ದೀನಿ, ಅದು ಸ್ವಲ್ಪ ತುಂಬ ಟೆನ್ಷನ್ ಇದೆ, ಅದಕ್ಕೋಸ್ಕರ ಡಾಕ್ಟರ್ನ ನಾನು ಮೀಟ್ ಮಾಡಿದೆ, ಅವರು ಬಿ ಪಿ ಬಾರ್ಡರ್ ಲೈನಲ್ಲಿ ಇದೆ ಅಂತ ಹೇಳಿದರು ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಶಾಕಾಗಿ ಸಿದ್ದು ಮುಖನ ನೋಡ್ತಾ ಇರ್ತಾರೆ. ಎಲ್ಲರೂ ಸಹ ಶಾಕಾಗಿ ಸಿದ್ದುನ ಏನು ಹೇಳ್ತಿದ್ಯಾ ಸಿದ್ದು ಅಂತ ಅನ್ಬೇಕಾದ್ರೆ, ಹೌದು ನನಗೆ ಆಫೀಸ್ ವರ್ಕು ಜಾಸ್ತಿ ಆಯಿತು, ಹಾಗೆ ಮನೇಲಿ ಸ್ವಲ್ಪ ತುಂಬ ಪ್ರೆಷರ್ ಇದೆ, ಹಾಗೆ ಓಡಾಟ ಎಲ್ಲ ಜಾಸ್ತಿ ಆಯ್ತಲ್ವಾ, ಹಾಗಾಗಿ ಸ್ವಲ್ಪ ಈ ಥರ ಆಗಿದೆ, ಅದಕ್ಕೆ ಫುಡ್ಡಲ್ಲೆಲ್ಲ ಡಯಟ್ ಮಾಡ್ಕೋತಾ ಇದ್ದೀನಿ, ಅದಷ್ಟೇ ನನಗೆ ಟೆನ್ಷನ್ ಏನು ಮಾಡ್ಕೋಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ ಶರತ್ ಹೇಳ್ತಾ ಇರ್ತಾನೆ, ಇದನ್ನು ಮೊದಲೇ ಹೇಳ್ಬಾರ್ದು, ನಾವು ತುಂಬ ನಿನಗೆ ಪ್ರೆಷರ್ನ ಹಾಕ್ಬಿಟ್ವಿ ಅಂತ ಅನಿಸುತ್ತೆ ಅಂದಾಗ ಪರವಾಗಿಲ್ಲ ಬಿಡಿ ಮಾವ ಅಂತ ಹೇಳ್ತಿರ್ಬೇಕಾದ್ರೆ ವಿಮಲನೂ ಸಹ ಹೇಳ್ತಾ ಇರ್ತಾಳೆ, ನಾವೆಲ್ಲ ನಿನ್ನ ಜೊತೆ ಇದ್ದೀವಿ, ಟೆನ್ಷನ್ ಮಾಡ್ಕೋಬೇಡ ಸಿದ್ದು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಜ್ಯೋತಿಕನೂ ಸಹ ಯಾಕೆ ಇಷ್ಟೊಂಥರ ಟೆನ್ಷನ್ ಮಾಡ್ಕೊಂಡಿದ್ಯಾ, ಈ ಥರ ಪ್ರಾಬ್ಲಮ್ ಇದೆ ಅಂತ ನನಗೆ ಹೇಳಿದರೆ ನಾನು ಅದನ್ನು ಸಾಲ್ವ್ ಮಾಡ್ತಿದ್ದೆ ತಾನೇ ಅಂತ ಜ್ಯೋತಿಕನೂ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಟೆನ್ಷನ್ ಮಾಡ್ಕೋಬೇಡಿ ಆಯಿತಾ, ನನಗೇನೂ ಆಗಿಲ್ಲ, ಇದು ಕಾಮನ್ ಅಷ್ಟೇ, ಡಾಕ್ಟ್ರು ಹೇಳಿದ್ದಾರೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಸರಿಯಾಗುತ್ತೆ ಅಂತ ಅನ್ಬೇಕಾದ್ರೆ ತಾತ ಹೇಳ್ತಿರ್ತಾರೆ, ಇದು ಕಾಮನ್ ವಿಷಯ ಆಗಿರ್ಬೋದು, ಆದರೆ ನಿನಗೆ ಈ ರೀತಿ ಆಗಿರೋದು ನಮಗೆಲ್ಲ ತುಂಬ ಶಾಕ್ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಟೆನ್ಷನ್ ಮಾಡ್ಕೋಬೇಡಿ ತಾತ, ಡಾಕ್ಟರ್ ಹತ್ರ ನಾನು ಕನ್ಸಲ್ಟ್ನ ಮೀಟ್ ಮಾಡಿದ ಮೇಲೆ ನಾನು ಅವರು ಸಜೆಷನ್ನ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಡಯಟ್ ಪ್ಲ್ಯಾನ್ನ ಚೇಂಜ್ ಮಾಡಿದ್ದೀನಿ, ಈ ಸೌಂಡ್ ಎಲ್ಲ ನನಗಾಗಲ್ಲ, ಅದಕ್ಕೋಸ್ಕರ ಈ ಥರ ವಿಂಡೋ ಎಲ್ಲ ನಾನು ಹಾಕ್ಸಿದ್ದು ಅಂತ ಅನ್ಬೇಕಾದ್ರೆ ಪಾರಿಜಾತ ತುಂಬ ಬೇಜಾರು ಮಾಡಿಕೊಂಡು, ಓ ಹೌದಾ ಸಿದ್ದು, ಅದಕ್ಕೆ ನೀನು ಸೌಂಡ್ ಜಾಸ್ತಿ ಕೊಡಬೇಡಿ ಅಂತ ಹೇಳಿದ್ದು, ಸುಮ್ಮ ಸುಮ್ಮನೆ ನಿನ್ನ ಜೊತೆ ನಾನು ಕಿರ್ಚಾಡ್ಬಿಟ್ಟೆ ಕಣೋ, ಸಾರಿ ಕಣೋ ಅಂತ ಅನ್ಬೇಕಾದ್ರೆ ಪರವಾಗಿಲ್ಲ ಬಿಡಿ ಅಜ್ಜಿ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ದಶರಥನೂ ಸಹ ನೀನು ಟೆನ್ಷನ್ ತೊಗೋಬೇಡ, ಏನೇ ಇದ್ರೂ ಸಹ ನನ್ನ ಹತ್ರ ಹೇಳ್ಕೊ, ಕುಟುಂಬದಲ್ಲಿ ಯಾರಿಗೆ ತೊಂದರೆ ಆದರೂ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ಇರ್ತಾನೆ. ಹಾಗೆ ನಾವೆಲ್ಲ ನಿನ್ನ ಜೊತೆ ಇದ್ದೀವಿ, ಹೆದರ್ಕೋಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕನೂ ಹೇಳ್ತಾ ಇರ್ತಾಳೆ, ಎಸ್ ಸಿದ್ದು I will motive ಆಯಿತಾ, ನೀನು ನಾನು ಮೋಟಿವೇಟ್
ಆದಷ್ಟು ಬೇಗ ನೀನು ಹುಷಾರಾಗಬೇಕು, ಇದರಿಂದ ಹೊರಗಡೆ ಬರಬೇಕು ಅಂದಾಗ ನೀವೆಲ್ಲ ಯೋಚನೆ ಮಾಡಬೇಡಿ, ನನಗೇನೂ ಆಗಿಲ್ಲ, ಅದಕ್ಕೆ ನಾನು ಡಯಟ್ ಪ್ಲ್ಯಾನ್ ಎಲ್ಲ ಚೇಂಜ್ ಮಾಡಿದ್ದೀನಿ, ನನ್ನಿಂದ ನೀವು ಸಹ ಈ ಥರ ಎಲ್ಲ ಮಾಡ್ಬೋದಿತ್ತು, ಮಾಡೋಂಗಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಬಿಡಿ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಅವಾಗ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಸಿದ್ದು ಫ್ರೆಂಡ್ ನಿಮಗೆ ಹುಷಾರಿಲ್ವಾ, ಬನ್ನಿ ಡಾಕ್ಟ್ರ್ ಹತ್ರ ಹೋಗೋಣ ಅಂದಾಗ, ಇಲ್ಲ ಪುಟ್ಟ ನಾನು ತೋರಿಸ್ಕೊಂಡು ಬಂದಿದ್ದೀನಿ, ನೀನು ಮತ್ತು ಮನೆಯವರೆಲ್ಲರೂ ಸಹ ಖುಷಿಯಾಗಿದ್ದು ನಾನು ಹೇಳಿದ್ದನ್ನು ನೀವು ಫಾಲೋ ಮಾಡಿದರೆ ಅಷ್ಟೇ ಸಾಕು, ಯಾರೂ ಕ್ವಶನ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಸಿದ್ದು ಮುದ್ದು, ನಿನಗಿನ್ನ ನಮಗೆ ಬೇರೆ ಯಾವುದೂ ಇಲ್ಲ ಆಯಿತಾ, ನೀನು ಏನು ಹೇಳ್ತೀಯ ಅದನ್ನೇ ನಾವು ಮಾಡ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮುರಳಿನೂ ಸಹ ಹೇಳ್ತಾ ಇರ್ತಾನೆ, ನನ್ನ ಮಗ ನನಗೆ ಹುಷಾರಾಗೋದು ಅಷ್ಟೇ ಇಂಪಾರ್ಟೆಂಟು, ನೀನು ಏನು ಡಯಟ್ ಹೇಳಿದ್ರು ನಾವು ಮಾಡ್ತೀವಿ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ.
ಈ ಕಡೆ ಆರ್ತಿನೂ ಸಹ ಅಣ್ಣ ನೀನು ಖುಷಿಯಾಗಿದ್ದರೆ ಅಷ್ಟೇ ಸಾಕು, ನಾವೆಲ್ಲ ಖುಷಿಯಾಗಿರ್ತೀವಿ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ತನ್ನ ಮನಸ್ಸಲ್ಲಿ ಸಿದ್ದು ಹೇಳ್ಕೊತಾ ಇರ್ತಾನೆ, ಸಾರಿ ಮಾವ, ನಿಮ್ಮ ನಂಬಿಕೆನ ನಾನು ಮೋಸ ಮಾಡಿಬಿಟ್ಟೆ, ನಂಬಿಕೆನ ಉಳಿಸ್ಕೊಳಕ್ಕಾಗಲಿಲ್ಲ, ನಾನು ದೀಪು ಪುಟ್ಟಗೋಸ್ಕರ ಈ ರೀತಿ ಸುಳ್ಳು ಹೇಳ್ಬೇಕಾಗಿತ್ತು, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಕೊತಾ ಇರ್ತಾನೆ.
ಇನ್ನೊಂದು ಕಡೆ ಈ ಕಡೆ ನರಸಿಂಹ ಏನೋ ಲೆಕ್ಕಾಚಾರ ಆಗ್ತಾ ಇರಬೇಕಾದ್ರೆ ಅಲ್ಲಿ ಶೋಭಾ ಬಂದು ಟಿ ವಿ ವಾಲ್ಯೂಮ್ನ ಜಾಸ್ತಿ ಕೊಡ್ತಾ ಇರ್ತಾಳೆ. ಅಪ್ಪಪ್ಪ ಏನು ಇಷ್ಟೊಂಥರ ವಾಲ್ಯೂಮ್ನ ಜಾಸ್ತಿ ಕೊಡ್ತಿದ್ದಿಲ್ಲ, ಏನಾಗಿದೆ ನಿನಗೆ, ಕಡಿಮೆ ಮಾಡ್ಕೊತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ನಿಮಗೆ ಮಾಡ್ಕೊಂಡ್ರೆಷ್ಟು ಬಿಟ್ಟರೆಷ್ಟು, ಒಂದು ಮನೇಲಿದ್ದರೆ ಕುಡ್ಕೊಂಡಿರ್ತೀರಾ, ಇಲ್ಲ ಅಂತ ಅಂದರೆ ಏನೋ ಲೆಕ್ಕಾಚಾರ ಮಾಡ್ಕೋತಿರ್ತೀರಾ, ಅಂಥದ್ರಲ್ಲಿ ನಿಮಗೆ ಕಿವಿ ಕಣ್ಣು ಮೂಗು ಏನಿದ್ರು ಏನು ಪ್ರಯೋಜನ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಶೋಭಾ ಹೇಳ್ತಾ ಇರ್ತಾಳೆ, ನೀವು ಈ ಥರ ಕೂತ್ಕೊಂಡು ಲೆಕ್ಕ ಹಾಕೊಂಡು ನೋಡಿದ್ರೆ ನನಗೆ ತುಂಬ ಭಯ ಆಗ್ತಿದೆ, ನೀವು ನನ್ನನ್ನು ಸಾಕಲ್ಲ, ನಾನೇ ಇನ್ನು ಮುಂದೆ ನಿಮ್ಮನ್ನು ಸಾಕಬೇಕೇನೋ ಅಂತ ಭಯ ಆಗ್ತಿದೆ ಅಂತ ಅನ್ಬೇಕಾದ್ರೆ ನರಸಿಂಹ ನಗಾಡ್ತಿರ್ತಾನೆ. ಏ ಶೋಭಾ ಕೇಳ್ಕೊ ಆಯಿತಾ, ನೋಡು ಎಷ್ಟು ಲೆಕ್ಕ ಬರೆದಿದ್ದೀನಿ ನಾನು, ಇನ್ಮೇಲೆ ಕೂತ್ಕೊಂಡೆ ಹಣ ಸಂಪಾದನೆ ಮಾಡ್ಬೋದು, ಕೂತ್ಕೊಂಡೆ ನಾನು ಊಟ ಮಾಡ್ಬೋದು, ಆ ರೀತಿ ನಾನು ಮಾಡ್ತಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಬೇಡ ರೀ, ಆ ಶಾರದಾ ವಿಷಯಕ್ಕೆ ಹೋಗ್ತಿದ್ದೀರಾ, ಆ ದೊಡ್ಡ ಮನೆ ವಿಷಯಕ್ಕೆ ಹೋಗ್ತಾ ಇದ್ದೀರಾ, ಅವ್ರ ವಿಷಯಕ್ಕೆ ಹೋಗಬೇಡಿ ರೀ ಪ್ಲೀಸ್, ನನ್ನ ಮಾತನ್ನ ಕೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ನರಸಿಂಹ ಹೇಳ್ತಾ ಇರ್ತಾನೆ, ಅಲ್ಲ ಕಣೆ ನೀನೇ ತಾನೇ ಮಗು ಬೇಕು ಬೇಕು ಅಂತ ಹೇಳಿದ್ದು, ಇವಾಗ ನೋಡಿದರೆ ಈ ರೀತಿ ಹೇಳ್ತಿದ್ಯಾ, ಏನೂ ಆಗಲ್ಲ ಆಯಿತಾ, ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿನ ಹೊಡಿಬೋದು, ಆ ರೀತಿ ಮಾಡಿದ್ದೀನಿ, ನಿನಗೆ ಮಗುನೂ ಆಗುತ್ತೆ, ಹಾಗೆ ನನಗೆ ಲಕ್ಷ್ಮಿನೂ ಸಹ ಸಿಗ್ತಾಳೆ. ಏನು ಗೊತ್ತಾ, ಅವಳನ್ನು ಮನೆಯಿಂದ ಆಚೆ ಹಾಕ್ಸಿದ್ರೆ ಬೇ ಸಿಕ್ಕಾಪಟ್ಟೆ ನನಗೆ ದುಡ್ಡು ಕೊಡ್ತಾರೆ, ಆಗ ಅವಳು ಬೀದಿಗೆ ಬಿದ್ದುಬಿಡ್ತಾಳೆ. ಇನ್ನೊಂದು ಕಡೆ ಮಗುನ ಸಾಕೋಕ್ಕಾಗಲ್ವಲ್ಲ, ಅವಳು ನಿನಗೆ ಕೊಟ್ಟೋಗ್ತಾಳೆ ನೋಡು ಬೇಕಾದರೆ ಅಂತ ಅನ್ಬೇಕಾದ್ರೆ, ರೀ ಮೊದಲು ಮೊದಲು ನನಗೂ ಏ ಸರಿ ಅಂತ ಅನ್ನಿಸ್ತಿತ್ತು, ಆದರೆ ಇವಾಗ ನನಗೆ ಬೇಡ ಅಂತ ಅನ್ನಿಸ್ತಿದೆ, ಯಾಕೆಂದರೆ ಪೊಲೀಸು ಕೇಸು ಅದು ಇದು ತುಂಬ ಜಾಸ್ತಿ ಆಗ್ತಿದೆ ರೀ, ಪ್ಲೀಸ್ ಬೇಡ ಅಂತ ಮತ್ತೆ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ನರಸಿಂಹ ಹೇಳ್ತಾ ಇರ್ತಾನೆ, ನಾನು ಡೈವರ್ಸ್ ಕೊಟ್ಟಿರ್ತಾನೆ ಅವಳು ನನ್ನನ್ನು ಬಿಟ್ಟೋಗೋದು ಅಂದಾಗ, ಹಾಗಾದರೆ ಡೈವರ್ಸ್ ಕೊಡಲ್ವ ಅಂದಾಗ, ಇಲ್ಲ ಕೊಡಲ್ಲ, ಅವಳು ನನ್ನ ಹೆಂಡ್ತಿ, ಅದು ನನ್ನ ಮಗು ಅಂತ ಅನ್ಬೇಕಾದ್ರೆ, ಹಾಗಾದರೆ ನಾನು ಯಾರು ರೀ, ನೋಡು ರೀ, ನಮಗೆ ಆ ಮಗುನೂ ಬೇಡ, ಶಾರದಾ ಸವಾಸನೂ ಬೇಡ, ನಾವು ಒಂದು ಮಗುನ ಅನಾಥ ಮಗುನ ಅಡಾಪ್ಟ್ ಮಾಡೋಣ, ಅವಳಿಗೆ ಕೊಟ್ಬಿಡಿ, ಈ ವಿಷಯ ಎಲ್ಲ ಬೇಡ ಅಂತ ಅನ್ಬೇಕಾದ್ರೆ, ಅಯ್ಯೋ ದಡ್ಡಿ ನಿನಗೆ ಅರ್ಥ ಆಗಲ್ಲ, ಸುಮ್ಮನೆ ಇರು, ಅವಳನ್ನ ಆಚೆ ಕಳಿಸಿದ್ರೆ ಸಿಕ್ಕಾಪಟ್ಟೆ ದುಡ್ಡು ಸಿಗುತ್ತೆ, ಅದಕ್ಕೋಸ್ಕರ ನಾನು ಡೈವರ್ಸೇ ಕೊಡಲ್ಲ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಕೋಪ ಮಾಡ್ಕೊಂಡು ಶೋಭಾ ಹೇಳ್ತಾ ಇರ್ತಾಳೆ, ನೀವು ಡೈವರ್ಸ್ ಕೊಡಲಿಲ್ಲ ಅಂತಂದರೆ ನಾನು ಸುಮ್ಮನೆ ಬಿಡಲ್ಲ, ಯಾಕೆಂದರೆ ನೀವು ಡೈವರ್ಸ್ ಕೊಡಲಿಲ್ಲ ಅಂದರೆ ನಾನು ಹೆಂಡ್ತಿ ಅಂತ ಅನ್ನಿಸ್ಕೊಳ್ಳೋಕ್ಕಾಗಲ್ಲ, ಮದುವೆಗೆ ಮುಂಚೆ ಸುಳ್ಳು ಹೇಳಿ ನನ್ನನ್ನು ಮದುವೆ ಆಗಿದ್ದೀರಿ, ಇವಾಗ ಏನು ಮಾಡ್ತೀರೋ ಗೊತ್ತಿಲ್ಲ, ಡೈವರ್ಸ್ ಕೊಡಬೇಕು ಅಂತ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನರಸಿಂಹನ ಫೋನು ರಿಂಗ್ ಆಗ್ತಿರುತ್ತೆ, ಸ್ವಲ್ಪ ಕೊಡು ಅಂತ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶೋಭಾ ನಿಮ್ಮಮ್ಮ ತಗೊಳ್ಳಿ ಮಾತಾಡಿ ಅಂತ ಕೊಡ್ತಿರ್ಬೇಕಾದ್ರೆ, ಹಲೋ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಪೊಲೀಸಪ್ಪ ನನ್ನ ಮಗನ ಬಿಟ್ಬಿಡಿ ಅಂದಾಗ, ಅಯ್ಯೋ ಪೊಲೀಸೆಲ್ಲ ಮಾತಾಡ್ತಿರೋದು ನಾನು ನಿಮ್ಮ ಮಗ ಅಂದಾಗ, ಬಿಟ್ಬಿಟ್ರಾ ನಿನ್ನನ್ನು ಪೊಲೀಸ್ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಬಿಡದೆ ಬೇಡ ಅನ್ನೋದು ನಿನ್ನ ಡಿಸಿಷನ್ ಆಗಿತ್ತಮ್ಮ, ಇನ್ನೇನು ಅಲ್ಲೇ ಜಾಂಡ ಹೊರ್ಬೇಕಿತ್ತಾ ಅಂತ ಬೈತಿರ್ಬೇಕಾದ್ರೆ, ಯಾರು ನಿನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ದು ಅಂತ ಕೇಳ್ತಿರ್ಬೇಕಾದ್ರೆ, ಅದೇ ಇದ್ದಾಳಲ್ಲ ನಿನ್ನ ಮುದ್ದಿನ ಸೊಸೆ ಶಾರದಾ, ಅವಳೇ ಕೊಟ್ಟಿದ್ದು ಅಂದಾಗ, ಹೌದಾ ಅಂಥ ಕೆಲಸ ಎಲ್ಲ ಮಾಡಿದಾಳ ಬಿಡು, ನಿನಗೇನು ಪೊಲೀಸ್ ಸ್ಟೇಷನ್ನು ಹೊಸ್ತಲ್ವಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಅನಸೂಯ ಹೇಳ್ತಾ ಇರ್ತಾಳೆ, ನರಸಿಂಹ ಸಾಲಗಾರರು ಜಾಸ್ತಿ ಆಗಿದ್ದಾರೆ ಕಣೋ, ಮನೆ ಹತ್ರ ಬರ್ತಿದ್ದಾರೆ, ಪ್ಲೀಸ್ ಸ್ವಲ್ಪ ದುಡ್ಡು ಕಳಿಸು ಅಂತ ಅಂದಾಗ, ಏನು ನಾನು ದುಡ್ಡು ಕಳಿಸ್ಬೇಕಾ, ಎಲ್ಲಿಂದ ಕಳಿಸ್ಲಿ, ಇದ್ದಾಳಲ್ಲ ಶಾರದಾ, ಅವಳ ಮನೆನ ಮಾರಿಬಿಡು ಆಯಿತಾ, ಇವಾಗ ನನ್ನ ಹತ್ರ ಕೇಳಬೇಡ, ಫೋನ್ ಇಡು ಅಂತ ಫೋನ್ ಕಟ್ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಅನಸೂಯ ತನ್ನ ಮನಸ್ಸಲ್ಲಿ ಸ್ಕೆಚ್ ಹಾಕೋತಿರ್ತಾಳೆ, ನಾನು ಇಲ್ಲೇ ಇದ್ದರೆ ಸಾಲಗಾರ ನನ್ನನ್ನು ಬಿಡಲ್ಲ, ಆದಷ್ಟು ಬೇಗ ನನ್ನ ಮಗನ ಮನೇನ ಸೇರ್ಕೋಬೇಕು, ಏನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ನರಸಿಂಹ ಹೊರಟು ಹೋಗ್ತಿರ್ಬೇಕಾದ್ರೆ, ಶೋಭಾ ನಿಂತ್ಕೊಳ್ಳಿ, ಎಲ್ಲೇ ಹೋಗ್ತಿದ್ದೀರಾ, ಶಾರದಾ ಜೊತೆ ಮಾತಾಡೋಕೆ ಹೋಗ್ತಾ ಇದ್ದೀರಾ, ನನಗೆ ಗೊತ್ತು ನೀವು ಯಾಕೋ ಶಾರದನ ಬಿಡಲ್ಲ ಅಂತ ಅನಿಸುತ್ತೆ, ಇಬ್ಬರು ಒಂದಾಗೋ ಲಕ್ಷಣಗಳು ತುಂಬ ಕಾಣ್ತಿದ್ದಾವೆ, ನೀವೆಲ್ಲೂ ಸಹ ಹೋಗೋಕ್ಕೆ ನಾನು ಬಿಡಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ.
ಆಗ ನರಸಿಂಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನೋಡು ನಾನು ಶಾರದನಾರು ನೋಡೋಕೆ ಹೋಗ್ತೀನಿ, ಬೇರೆ ಎಲ್ಲಾದರೂ ಹೋಗ್ತೀನಿ, ಅದನ್ನು ಕೇಳೋಕ್ಕೆ ನೀನು ಯಾರು ಆಯಿತಾ, ಮುಸ್ರೆ ತಿಕ್ಕೋಗು ಕಿಚನಲ್ಲಿ ಅಂತ ಬೈದು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸಿದ್ದು ಯೋಗ ಮಾಡೋಕ್ಕೆ ಅಂತ ಎಲ್ಲರಿಗೂ ಯೋಗ ಮ್ಯಾಟ್ ಹಾಕಿ ಎಲ್ಲರನ್ನೂ ಸಹ ಕರೆದು ನೋಡಿ ಎಲ್ಲರಿಗೂ ಯೋಗ ಮ್ಯಾಟ್ ಹಾಕಿದ್ದೀನಿ, ನಾನು ಹೇಳ್ಕೊಟ್ಟಂಗೆ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ದಶರಥ ಹೇಳ್ತಾ ಇರ್ತಾನೆ, ಏನೋ ಸಿದ್ದು ಯೋಗ ಮಾಡಬೇಕಾ, ಇದೆಲ್ಲ ಈ ವಯಸ್ಸಿನಲ್ಲಿ ಬೇಕೇನೋ, ಮೂಳೆ ಗೀಳೆ ಮುರಿದೋದ್ರೆ ಏನು ಮಾಡೋಣ ಅಂತ ಅನ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಅದಕ್ಕೆ ಮುರಳಿ ಹೇಳ್ತಾ ಇರ್ತಾನೆ, ಅಯ್ಯೋ ಬಾವ ಏನೂ ಆಗಲ್ಲ, ಯೋಗ ಮಾಡಿದರೆ ರಕ್ತ ಸಂಚಲನ ಆಗುತ್ತೆ, ಹಾಗೆ ಮೂಳೆಗಳೆಲ್ಲ ಗಟ್ಟಿ ಆಗ್ತವೆ, ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಏನು ಏನು ಬೇಕಾದರೂ ಏನೇನು ಮಾಡ್ಬೋದು ಅಂತ ಕೇಳ್ತಾ ಇರ್ತಾನೆ.
ಅಲ್ಲ ಮುರಳಿ
ಬಾವ ಏನೇನು ಮೇಂಟೈನ್ ಮಾಡ್ಬೋದು ಅಂತ ಅನ್ಬೇಕಾದ್ರೆ, ಕಳ್ಳ ಆ ಹುಡುಗಿ ಜೊತೆ ಮಾತಾಡ್ತಿರೋದು ನನಗೇನು ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀರಾ, ಇವಾಗ ಗೊತ್ತಿಲ್ಲದ ರೀತಿ ಕೇಳ್ತಾ ಇದ್ದೀರಲ್ಲ ಬಾವ ಅಂತ ತನ್ನ ಮನಸ್ಸಲ್ಲಿ ಮುರಳಿ ಹೇಳ್ಕೊತಿರ್ಬೇಕಾದ್ರೆ ಈ ಕಡೆ ದಶರಥ ಮತ್ತೆ ಕೇಳ್ತಾ ಇರ್ತಾನೆ, ಅಲ್ಲ ಬಾವ ಅದು ಮಾರ್ಕೆಟಿಗೆ ಹೋಗೋದು ಅಥವಾ ಆಫೀಸು ಅದೆಲ್ಲ ಕೆಲಸ ಜಾಸ್ತಿ ಇರುತ್ತಲ್ಲ, ಅದನ್ನೆಲ್ಲ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ನೀವು ಹೇಳ್ತಿರೋದು ಕರೆಕ್ಟಣ್ಣ, ಆದರೆ ಯೋಗ ಮಾಡೋಕ್ಕೆ ಮುಜುಗರ ಆಗ್ತಾ ಇರುತ್ತೆ, ಯಾರಾದರೂ ಬಂದರೆ ಏನು ಮಾಡೋದು ಅಂತ ಅಂದಾಗ ಸಿದ್ದು ಹೇಳ್ತಾ ಇರ್ತಾನೆ, ಯಾಕೆ ಬೇಜಾರು ಮಾಡ್ಕೋತೀರಾ ಅತ್ತೆ, ಎಲ್ಲ ನಮ್ಮನೆಯವ್ರು ತಾನೇ, ಸಂಕೋಚ ಬಿಟ್ಟು ನೀವು ಮಾಡಲೇಬೇಕು ನನಗೋಸ್ಕರ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ವಿಮಲನೂ ಹೇಳ್ತಾ ಇರ್ತಾಳೆ, ನಾನು ಇಲ್ಲಿ ಕೂತ್ಕೊಂಡು ಯೋಗ ಮಾಡೋ ಅದೃಷ್ಟ ನನಗಿಲ್ಲ, ಅದಕ್ಕೆ ನಾನು ಇಲ್ಲೇ ಕೂತ್ಕೊಂಡು ಯೋಗ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ ಎಲ್ಲ ಸರಿ ಆಯಿತು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಕಡೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನಿನಗೋಸ್ಕರ ನಾನು ಪು ನಾನು ಸಿದ್ದು ಫ್ರೆಂಡ್ ಯೋಗ ಮಾಡ್ತೀನಿ ಅಂತ ಅಂದಾಗ ನೀನು ಬಾ ಶಾರದಾ ಅಂತ ಸುಮಿತ್ರಾ ಕರಿತಾ ಇರ್ತಾಳೆ. ನಾನು ಬರಲ್ಲಮ್ಮ ಅಂತ ಅಂದಾಗ ದೀಪು ಪುಟ್ಟ ಹೇಳ್ಕೊಂಬರ್ತಾಳೆ, ಸಿದ್ದು ಫ್ರೆಂಡಿಗೋಸ್ಕರನೇ ಯೋಗ ಮಾಡಲೇಬೇಕು, ಇಲ್ಲಾಂದರೆ ಸಿದ್ದು ಫ್ರೆಂಡ್ ಹುಷಾರಾಗಲ್ಲ, ಬನ್ನಿಮ್ಮ ಅಂತ ಕರ್ಕೊಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಯೋಗ ಟೀಚರ್ ಬರ್ತಾರೆ. ಆಗ ಸಿದ್ದು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇರ್ತಾನೆ, ಇವರು ಯೋಗ ಮೇಡಮು, ಇನ್ಮೇಲೆ ಇವರೇ ನಿಮಗೆ ಯೋಗ ಹೇಳ್ಕೊಡೋದು ಅಂತ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಒಳ್ಳೆ ಕೆಲಸ ಮಾಡಿದೆ ಸಿದ್ದು, ಒಬ್ಬ ಒಬ್ಬರು ಯೋಗ ಟೀಚರ್ ಇದ್ದರೆ ತುಂಬ ಒಳ್ಳೆಯದು, ನಾವು ಅವರಿಂದ ಕಲ್ತ್ಕೊಳ್ಳೋದು ತುಂಬ ಇದೆ ಅಂತ ಅಂದಾಗ ಬನ್ನಿ ಕೂತ್ಕೊಳ್ಳಿ ಅಂತ ಎಲ್ಲರನ್ನೂ ಕೂರ್ಸೋಕ್ಕೆ ಅಂತ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ನರಸಿಂಹ ಕಾಲ್ ಮಾಡ್ತಿರ್ಬೇಕಾದ್ರೆ ಪಾರಿಜಾತ ನಾನು ಹೇಳ್ದಂಗೆ ಮಾಡ್ತೀಯಾ ಅಂದಾಗ ಈ ಡೀಲ್ ಓಕೆ ಮೇಡಮ್, ನೋಡಿ ನಾನು ಸ್ವಲ್ಪ ಹೊತ್ತಿನಲ್ಲಿ ತೋರಿಸ್ತೀನಿ ಅಂತ ಹೇಳ್ಬೇಕಾದ್ರೆ ಪಾರಿಜಾತನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಯೋಗ ಟೀಚರು ಎಲ್ಲರೂ ಸಹ ಕೂರಿಸಿ ಯೋಗ ಯಾವ ರೀತಿ ಮಾಡೋದು ಅಂತ ಪ್ರತಿಯೊಂದು ಸಹ ಹೇಳ್ಕೊಡ್ತಿರ್ಬೇಕಾದ್ರೆ ಅವ್ರು ಏನೇನು ಹೇಳ್ಕೊಡ್ತಾರೆ ಅದನ್ನೆಲ್ಲ ಎಲ್ಲ ವಿಧಾನವನ್ನು ಇವರು ಅನುಸರಿಸಿ ಮಾಡ್ತಾಯಿದ್ರೆ ಶಾರದಾ ಸಿದ್ದು ಮುಖನ ಸಿದ್ದು ಶಾರದಾ ಮುಖನ ನೋಡ್ತಾ ಇರ್ತಾರೆ. ಆಮೇಲೆ ಅವರಿಬ್ಬರು ಸಹ ತಂಪಾಡಿ ತಾವು ಯೋಗ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಕಣ್ಬಿಟ್ಟಾದ್ಮೇಲೆ ತಾತ ಹೇಳ್ತಾ ಇರ್ತಾರೆ, ಸಿದ್ದು ನಿಜವಾಗ್ಲೂ ತುಂಬ ಆರಾಮ ಅಂತ ಅನ್ನಿಸ್ತು, ತುಂಬ ವಿಶ್ರಾಂತಿನೂ ಸಿಕ್ತಂಗಾಯಿತು, ತುಂಬ ಖುಷಿ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ದಶರಥನೂ ಹೇಳ್ತಾ ಇರ್ತಾನೆ, ಹೌದು ದಿನ ಯೋಗ ಮಾಡಬೇಕು, ನನ್ನ ಹೆಂಡ್ತಿ ಏನಾದರೂ ಬೈದರೆ ನಾನು ಧ್ಯಾನ ಮಾಡಿಬಿಡ್ತೀನಪ್ಪ ಅಂತ ಅನ್ಬೇಕಾದ್ರೆ ಯಾವಾಗಲೂ ಬೈಯೋಕ್ಕೆ ಕಾಯ್ತಾ ಇರ್ತೀರ ಅಲ್ವಾರಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆಲ್ಲ ನಗಾಡ್ಕೊಂಡು ಯೋಗನ ಮಾಡಿದ್ದು ಒಳ್ಳೇದಾಯಿತು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಎಲ್ಲರೂ ಯೋಗ ಮಾಡಿ ಖುಷಿಯಿಂದ ಕಣ್ಬಿಡ್ತಿರ್ಬೇಕಾದ್ರೆ ಈ ಕಡೆ ನರಸಿಂಹ ಬಂದೇ ಬಿಡ್ತಾನೆ. ಪ್ರಶಾಂತವಾಗಿರೋ ಈ ಮನೇಲಿ ನರಸಿಂಹ ಬಂದೇ ಬಿಟ್ಟ ಅಂತ ಅಂದಾಗ ಎಲ್ಲರೂ ನೋಡಿ ಶಾಕ್ ಆಗಿ ಹಾಗೆ ಅವನ ಮುಖನ ನೋಡ್ತಾ ಇರ್ತಾರೆ. ಈ ಕಡೆ ಸಿದ್ದುಗೂ ತುಂಬ ಕೋಪ ಬರ್ತಾ ಇರುತ್ತೆ, ದೀಪಪುಟ್ಟ ತುಂಬ ಹೆದರ್ಕೋತಾ ಇರ್ತಾಳೆ. ಈ ಕಡೆ ಮನೆಯವರೆಲ್ಲರೂ ಶಾಕ್ ಆಗಿ ಅವನ ಮುಖನ ನೋಡ್ತಾ ಇರಬೇಕಾದ್ರೆ ಪೊಲೀಸು ಸಹ ಜೊತೆಗೆ ಬಂದ್ಬಿಡ್ತಾರೆ. ಅಷ್ಟೊತ್ತಿಗೆ ಅವನು ನೋಡಿ ಮನೆಯವರೆಲ್ಲರೂ ಸಹ ಭಯ ಬಿಡ್ತಾ ಇರಬೇಕಾದ್ರೆ ತನ್ನ ಮನಸ್ಸಲ್ಲಿ ನರಸಿಂಹ ಹೇಳ್ಕೊತಾ ಇರ್ತಾನೆ, ನನಗೆ ನೀನು ಸೇಡಿಗೆ ಸೇಡು ತೀರ್ಸ್ಕೊಳಕ್ಕೆ ಬಂದಿದ್ದೀನಿ, ನನ್ನನ್ನು ಜೈಲಿಗೆ ಹಾಕಿ ನೀನು ಎಂಜಾಯ್ ಮಾಡ್ದಲ್ವಾ, ಇವಾಗ ನೋಡು ನಾನು ನಿನಗೆ ಮಾಡ್ತೀನಿ ಅಂತ ಮನಸ್ಸಲ್ಲಿ ಬೈಕೋತಾ ಇರ್ತಾನೆ. ಹಾಗೆ ನರಸಿಂಹ ಮತ್ತೆ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ, ನೀನು ಮಾಡಿರೋ ತಪ್ಪಿಗೆ ಮನೆಯವ್ರಿಗೆಲ್ಲ ಶಿಕ್ಷೆ ಕೊಡ್ತೀನಿ ನೋಡು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಕೊಂಡಿರ್ಬೇಕಾದ್ರೆ ಪೊಲೀಸ್ ಹೇಳ್ತಾ ಇರ್ತಾರೆ, ನೋಡಿ ಸಿದ್ಧಾರ್ಥ ಅವರೇ ನಿಮ್ಮನ್ನು ಅರೆಸ್ಟ್ ಮಾಡೋಕ್ಕೆ ಬಂದಿದ್ವಿ, ಇವ್ರ ಹೆಂಡತಿ ಮಗುನ ಬ್ರೈನ್ ವಾಶ್ ಮಾಡಿ ನಿಮ್ಮ ಮನೇಲಿ ಕರ್ಕೊಬಂದು ಇಟ್ಕೊಂಡಿದ್ದೀರಂತೆ ಅಂತ ಅಂದಾಗ ಮನೆಯವ್ರಿಗೆಲ್ಲರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ತುಂಬ ಕೋಪ ಮಾಡಿಕೊಂಡು ಶಾರದಾ ಬಂದು ಹೇಳ್ತಾ ಇರ್ತಾಳೆ, ಅಲ್ಲ ನಿನಗೆ ಎಷ್ಟು ಹೇಳಿದ್ರು ಬುದ್ಧಿನೇ ಬರಲ್ಲ ಅಲ್ವಾ, ಇದೊಂದು ಹೊಸ ನಾಟಕ ಶುರು ಮಾಡಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ನೋಡಿ ಸರ್ ನೋಡಿ ಸರ್ ಯಾವ ರೀತಿ ನಿಮ್ಮ ಮುಂದೆ ಜೋರು ಮಾಡ್ತಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ನಾಟಕ ಆಡಬೇಡ ಅಂತ ಅನ್ಬೇಕಾದ್ರೆ ನೋಡಿ ಸರ್ ಎಲ್ಲರ ಮುಂದೆ ಯಾವ ರೀತಿ ಇದು ಮಾಡ್ತಿದ್ದಾಳೆ, ನನ್ನ ಹೆಂಡ್ತಿ ತುಂಬ ಮುಗ್ದೆ ಆಯಿತಾ, ಇವರು ಬೇಕು ಬೇಕು ಅಂತ ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಅಂದಾಗ ನೋಡಿ ಸಿದ್ಧಾರ್ಥ ಅವರೇ ನಿಮ್ಮನ್ನು ಅರೆಸ್ಟ್ ಮಾಡಬೇಕು, ಇಲ್ಲಾಂದರೆ ಇವರು ಮೀಡಿಯಾಕ್ಕೆಲ್ಲ ಹೋಗ್ತಾನೆ ಅಂತ ಅನ್ಬೇಕಾದ್ರೆ ಎಲ್ಲರೂ ಶಾಕಾಗಿ ನಿಂತ್ಕೋತಾರೆ. ದಶರಥ ಹೇಳ್ತಾ ಇರ್ತಾನೆ, ಇಲ್ಲ ನಮ್ಮ ಸಿದ್ದುದೇನು ತಪ್ಪಿಲ್ಲ ಅಂತ ಹೇಳ್ತಾ ಇದ್ದರೆ ಈ ಕಡೆ ವಿಮಲ ಕಣ್ಣೀರು ಹಾಕ್ತಾ ಇರ್ತಾಳೆ, ನನ್ನ ಮಗನ ನಾನು ಯಾವತ್ತೂ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ಸಿಲ್ಲ, ಇವಾಗಲೂ ಹತ್ಸಲ್ಲ ಅಂತ ಹೇಳಬೇಕಾದ್ರೆ ಈ ಕಡೆ ಸುಮಿತ್ರನು ಕೂತ್ಕೊಂಡು ಬಗೆಹರ್ಸೋಣ ಪ್ಲೀಸ್ ಬನ್ನಿ ಅಂತ ಅಂದಾಗ ಈ ಕಡೆ ನರಸಿಂಹ ಹೇಳ್ತಾ ಇರ್ತಾನೆ, ಖಂಡಿತ ಇಲ್ಲ ಇಲ್ಲ ಇಲ್ಲೆಲ್ಲ ಬಗೆಹರಿಸಲ್ಲ, ನೀವು ಪೊಲೀಸ್ ಸ್ಟೇಷನ್ಗೆ ಬರಲೇಬೇಕು ಅಂತ ಹೇಳ್ತಿರ್ಬೇಕಾದ್ರೆ ದೀಪ ಪುಟ್ಟ ತುಂಬ ಹೆದರ್ಕೋತಾ ಇರ್ತಾಳೆ. ಅದನ್ನು ನೋಡಿ ಸಿದ್ದು ಫಾರ್ಮಾಲಿಟೀಸ್ ಏನಿದೆ ಅದನ್ನು ಮುಗಿಸ್ಕೊ ಬರ್ತೀನಿ, ನಾನು ಹೋಗಿ ಬರ್ತೀನಿ ಸ್ಟೇಷನ್ಗೆ, ನೀವು ಯಾರು ಹೆದರ್ಕೋಬೇಡಿ ಅಂತ ಹೇಳ್ತಾ ಇದ್ದರೆ ಈ ಕಡೆ ವಿಮಲ ಕೈ ಹಿಡ್ಕೊಂಡು ಬೇಡ್ತಾ ಇರ್ತಾಳೆ, ಇಲ್ಲ ಮಗನೇ ನೀನು ಹೋಗಬೇಡ ಅಂತ ಅಂದಾಗ ಅಮ್ಮ ಹೆದರ್ಕೋಬೇಡಿ ನಾನು ಹೋಗಿ ಬರ್ತೀನಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೊರಟು ಹೋಗ್ತಾ ಇದ್ರೆ ಈ ಕಡೆ ಶಾರದಾ ತುಂಬ ಟೆನ್ಷನ್ ಆಗಿ ನಿಂತ್ಕೋತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಪುಟ್ಟದೊಂದು ಲೈಕ್ ಮಾಡಿ. Thank you.